ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಿಗ್ ಬಾಸ್ ಖ್ಯಾತಿಯ ನಟಿ niveditha gowda ಮತ್ತು ಗಾಯಕ chandan Shetty ಡಿವೋರ್ಸ್ ಪಡೆದು ಹದಿನೈದು ದಿನದ ಮೇಲಾಯಿತು. ಆದರೂ ಅವರಿಬ್ಬರ ಅಭಿಮಾನಿಗಳಿಗೆ ಇದನ್ನ ಅರಗಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಜೂನ್ ಏಳರಂದು ಇಬ್ರು ಕೋರ್ಟ್ನಲ್ಲಿ ಕಾಣಿಸಿಕೊಂಡು ಮೊಟ್ಟ ಮೊದಲ ಬಾರಿಗೆ ಎಲ್ರಿಗೂ ಶಾಕ್ ಕೊಟ್ಟಿದ್ರು. ವಿಚ್ಛೇದನ ಪಡೆದಿರೋದು ನಿಜವೋ ಸುಳ್ಳು ಅಂತ ಹುಡುಕಾಡುವಷ್ಟರಲ್ಲೇ ಒಂದು ದಿನದಲ್ಲಿ ಡಿವೋರ್ಸ್ ಆಗಿ ಹೋಗಿತ್ತು. ಆದ್ರೆ chandan Shetty ಹಾಗೂ niveditha gowda ಡಿವೋರ್ಸ್ ಪಡೆದಿದ್ದಕ್ಕೆ ಇಂದಿಗೂ ಕೂಡ ಹತ್ತಾರು ಕಾರಣ ಹುಟ್ಕೊಳ್ತಾನೆ ಇದೆ. ತಾವು ದೂರ ದೂರ ಆಗ್ತಿರೋದಕ್ಕೆ ಚಂದನ್ ಮತ್ತು ನಿವಿ ಉತ್ತರ ಕೊಟ್ರು. ಎರಡು ವಾರ ಸೈಲೆಂಟ್ ಆಗಿದ್ದ ನಿವೇದಿತಾ ಮತ್ತೆ ರೀಲ್ಸ್ ನಲ್ಲಿ ಮುಳುಗಿದ್ದಾರೆ. ಅತ್ತ chandan Shetty ಕೂಡ ತಮ್ಮ ದಾರಿ ನೋಡ್ಕೊಳ್ಳೋ ಕೆಲಸ ಮಾಡ್ತಿದ್ದಾರೆ. ಇದರ ಮಧ್ಯೆ ಈಗ ಬಿಗ್ ಅಪ್ಡೇಟ್ ಒಂದು ಸಿಕ್ಕಿದೆ. ಅದರಲ್ಲೂ ನಿವಿ ಜೊತೆ ಡಿವೋರ್ಸ್ ಪಡೆದ ಮೇಲೆ ಗಾಯಕ chandan Shetty ಮತ್ತೊಂದು ಮದುವೆಗೆ ರೆಡಿಯಾಗಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಹಾಗಾದ್ರೆ ಚಂದನ್ ಮದುವೆ ಆಗ್ತಿರೋ ಹುಡುಗಿ ಯಾರು? ತಮ್ಮ ಮದುವೆ ಬಗ್ಗೆ chandan Shetty ಕೊಟ್ಟಿರೋ ಉತ್ತರ ಏನು? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, chandan Shetty ಹಾಗೂ ನಿವಿ ಬಗ್ಗೆ ನೂರಾರು ಸುದ್ದಿ ಹರಿದಾಡ್ತಾ ಇದೆ. ಏನೇನೋ ಕಾರಣಗಳು ಕೇಳಿ ಬಂದಾಗಿದೆ. ಅದರಲ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಕಣ್ಣಾಡ್ಸಿದ್ರೆ ಸಾಕು, ಏನೇನೋ ಕೆಟ್ಟ ಕೆಟ್ಟ ಕಮೆಂಟ್, ಯಾರದ್ದೋ ಹೆಸರು, ಹೀಗೆ ಹತ್ತಾರು ಸುದ್ದಿ ಹರಿದಾಡಿದ್ದಾಗಿದೆ. ಆದ್ರೆ ಬಹುತೇಕ ಕಮೆಂಟ್ಗಳಲ್ಲಿ chandan Shetty ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿರೋದು ತುಂಬಾ ಕಮ್ಮಿ. ಚಂದನ್ ಶೆಟ್ಟಿಯವರೇ, ನೀವು ತುಂಬಾ ಒಳ್ಳೆಯವರು, ನಿಮಗೆ ಒಳ್ಳೆ ಹುಡುಗಿ ಸಿಗ್ತಾರೆ ಅಂತ ನಿವೇದಿತಾ ಬಗ್ಗೆ ಬೇಸರ ಹೊರಹಾಕಿದವರೇ ಹೆಚ್ಚು. chandan Shetty ಬೇಗ ಇನ್ನೊಂದು ಮದುವೆ ಆಗಬೇಕು, ನಿಮಗೆ ಒಳ್ಳೆ ಹುಡುಗಿ ಸಿಗ್ತಾರೆ ಅಂತ ಫ್ಯಾನ್ಸ್ ಕಮೆಂಟ್ಗಳ ಸುರಿಮಳೆ ಮಾಡಿದ್ದೇ ಮಾಡಿದ್ದು. ಈಗ ಇದೇ ಸುದ್ದಿ ಜೋರಾಗಿ ಕೇಳಿ ಬರ್ತಾ ಇದೆ. ಆತ್ಮೀಯರೇ, chandan Shetty ತಮ್ಮ ಡಿವೋರ್ಸ್ ಆದ್ಮೇಲೆ ಒಂದಿಷ್ಟು ಕಾರಣ ಕೊಟ್ಟಿದ್ರು. ಅದು ನಮ್ಮಿಬ್ಬರ ಮಧ್ಯೆ ಹೊಂದಾಣಿಕೆ ಇರಲಿಲ್ಲ ಅನ್ನೋ ಬಗ್ಗೆ. ಆದ್ರೆ ಅವರ ತಂದೆ ತಾಯಿಗಳ ಬಗ್ಗೆ ಏನೂ ಹೇಳ್ಕೊಂಡಿರ್ಲಿಲ್ಲ. ಆದ್ರೆ ಈಗ ಫಾರ್ the first time ಅಪ್ಪ ಅಮ್ಮ ಏನಂದ್ರು, ಮಗಳ ಭವಿಷ್ಯಕ್ಕೆ ಹೆತ್ತವರು ಕೈಗೊಂಡಿರೋ ಮಹತ್ವದ ನಿರ್ಧಾರ ಏನು, ಅಪ್ಪ ಅಮ್ಮ ಎಂಥ ಹುಡುಗಿಯನ್ನ ಹುಡುಕ್ತಾರೆ, ಇದೆಲ್ಲದರ ಬಗ್ಗೆಯೂ ಸವಿವರವಾಗಿ chandan Shetty ಮಾತನಾಡಿದ್ದಾರೆ. ಮಕ್ಕಳು ಡಿವೋರ್ಸ್ ಆಗ್ತಾರೆ ಅಂದ್ರೆ ಯಾವ ತಂದೆ ತಾಯಿ ಖುಷಿಯಾಗಿರ್ತಾರೆ ಹೇಳಿ? chandan Shetty ನಿವೇದಿತಾ ಜೊತೆಗೆ ಬಾಳೋದಿಕ್ಕೆ ಆಗಲ್ಲ, ನಾವು ಡಿವೋರ್ಸ್ ತಗೋತೀವಿ ಅಂತ ಹೆತ್ತವರ ಮುಂದೆ ಹೇಳಿದಾಗ ತುಂಬಾನೇ ಶಾಕ್ ಆಗಿದ್ರಂತೆ. ಅಂದ್ರೆ ಮಗನ್ ಮೂಲಕವೇ ಮುಂದಿನ ಭವಿಷ್ಯದ ಕನಸು ಕಾಣ್ತಾ ಇದ್ರು. ಅವಳಿಗೊಂದು ಒಳ್ಳೆ ಬದುಕು ಸಿಗುತ್ತೆ, ಗಂಡ ಹೆಂಡತಿ ನೂರ್ ಕಾಲ ಸುಖವಾಗಿರ್ತಾರೆ ಅಂತ ಆಸೆ ಪಟ್ಟಿದ್ರು.
ಮದುವೆಯಾದ ನಾಲ್ಕೇ ವರ್ಷಕ್ಕೆ ಬೇರೆ ಬೇರೆ ಆಗ್ತೀವಿ ಅಂದ್ರೆ ಯಾವ ತಂದೆ ತಾಯಿ ಖುಷಿಯಾಗಿರ್ತಾರೆ ಹೇಳಿ? ಚಂದನ್ ಮಾತು ಕೇಳಿ ಅವರ ತಂದೆ ತಾಯಿ ಮೊದಲು ಬೇಸರ ಮಾಡ್ಕೊಂಡಿದ್ರಂತೆ. ಆದ್ರೆ ಚಂದನ್ ಮತ್ತು ನಿವಿ ಮಧ್ಯೆ ನಿತ್ಯ ನಡೀತಾ ಇದ್ದ ಗಲಾಟೆ ಮನಸ್ತಾಪದ ಬಗ್ಗೆ ಹೇಳ್ತಿದ್ದಂತೆ ಆಯ್ತಪ್ಪ ಅಂದಿದ್ರಂತೆ. ಸಂಸಾರ ಅನ್ನೋದು ಹೊಂದಾಣಿಕೆ ಮೇಲೆ ನಡೆಯೋದು. ಮನಸ್ತಾಪಗಳು ಶುರುವಾದ್ರೆ ಮತ್ತೆ ಹೊಂದಾಣಿಕೆ ಮಾಡೋದು ತುಂಬಾ ಕಷ್ಟ. ಹೀಗಾಗಿಯೇ ಮಗನ ಡಿವೋರ್ಸ್ಗೆ ಅವರ ತಂದೆ ತಾಯಿ ಕೂಡ ಓಕೆ ಅಂದಿದ್ದು. ಆದ್ರೆ ಇದೇ ಸಮಯದಲ್ಲಿ ಇನ್ನೊಂದು ವಿಚಾರವನ್ನ ಹೇಳಿದ್ರಂತೆ. ನಾವೇ ಒಂದು ಹುಡುಗಿಯನ್ನ ನೋಡಿ ಮದುವೆ ಮಾಡ್ತೇವೆ, ನಾವು ತೋರಿಸಿದ ಹುಡುಗಿಯನ್ನ ಮದುವೆ ಆಗಬೇಕು ಅಂದಿದ್ರಂತೆ. ಈ ವಿಚಾರವನ್ನ ಸ್ವತಃ ಚಂದನ್ ಶೆಟ್ಟಿಯವರೇ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, ಒಮ್ಮೆ ಡಿವೋರ್ಸ್ ಪಡೆದ್ವಿ ಅಂದ್ರೆ ಬದುಕೆ ಮುಗ್ದೋಯ್ತು ಅಂತಲ್ಲ, ಎಲ್ಲದಕ್ಕೂ ಒಳ್ಳೆ ಸಮಯ ಅನ್ನೋದು ಬಂದೇ ಬರುತ್ತೆ, ಕಾಯ್ಬೇಕು ಅಷ್ಟೇ. ಒಂದು ಗಂಡಿಗೆ ಒಂದು ಹೆಣ್ಣು ಅನ್ನೋದು ಇದ್ದೇ ಇರುತ್ತೆ. ಹಾಗೆಯೇ ಚಂದನ್ ಬದುಕಲ್ಲಿ ನಿವೇದಿತಾ ಈಗ ಮುಗಿದ ಅಧ್ಯಾಯ, ಹೊಸ ಚಾಪ್ಟರ್ ಶುರು ಮಾಡಬೇಕಿದೆ. ಆದ್ರೆ ಅದಕ್ಕೂ ಸ್ವಲ್ಪ ಸಮಯ ಬೇಕು. ಆದ್ರೆ ಈ ಬಾರಿ ಚಂದನ್ ಈ ಹಿಂದಿನಂತೆ ಕೆಟ್ಟ ನಿರ್ಧಾರ ಮಾಡಲ್ಲ, ಸಂಸಾರದಲ್ಲಿ ಎಡವೋ ಕೆಲಸ ಮಾಡಲ್ಲ. ಯಾಕಂದ್ರೆ ನಿವೇದಿತಾರನ್ನ ಚಂದನ್ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸಿ ಮದುವೆ ಆದವರು. ಆದ್ರೆ ತಂದೆ ತಾಯಿ ನೋಡಿದ ಹುಡುಗಿಯಲ್ಲ, ಮಗನೇ ಆರಿಸಿಕೊಂಡ ಹುಡುಗಿ ಜೊತೆ ಮದುವೆ ಮಾಡಿ ಹರಸಿ ಹೋಗಿದ್ರು chandan Shetty ತಂದೆ ತಾಯಿ. ಪ್ರೀತಿಸಿ ಕೈ ಹಿಡಿದವಳೇ ಈಗ ದೂರ ಆಗಿದ್ದಾರೆ. ಹೀಗಾಗಿ ತಾವೇ ಮುಂದೆ ನಿಂತು ಹುಡುಗಿ ನೋಡೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ನಮ್ಮ ಮಗನಿಗೆ ಎಂಥ ಹುಡುಗಿ ಬೇಕು, ಸಂಸಾರ ತೂಗಿಸಿಕೊಂಡು ಹೋಗೋ ಹುಡುಗಿ ಹೇಗಿದ್ರೆ ಚಂದ ಅಂತೆಲ್ಲ ಅಳೆದು ತೂಗಿ ಹೆಣ್ಣು ಹುಡುಕ್ತಾ ಇದ್ದಾರೆ. ಆದ್ರೆ ಎಲ್ರೂ ಅಂದ್ಕೊಂಡಂತೆ ಈಗಲೇ ಮದುವೆ ಆಗೋದಕ್ಕೆ ಚಂದನ್ ರೆಡಿ ಇಲ್ಲ. ಮದುವೆ ಅನ್ನೋದು ಒಂದು ವಸ್ತುವಿನಂತೆ ಅಲ್ಲ, ಹೋದ್ರೆ ಇನ್ನೊಂದು ತಗೋತೀವಿ ಅನ್ನೋದಕ್ಕೆ ಇನ್ನೂ ಸ್ವಲ್ಪ ಟೈಮ್ ಬೇಕು, ಇಂದ ಸ್ವಲ್ಪ ಹೊರಬರಬೇಕು. ಸಡನ್ ಆಗಿ ಏನೂ ನಿರ್ಧಾರ ಮಾಡಲ್ಲ. ಈಗೇನಿದ್ರು ನನ್ನ ಕರಿಯರ್ ಮೇಲೆ ಯೋಚನೆ ಮಾಡ್ತಿದ್ದೀನಿ, ಸ್ವಲ್ಪ ದಿನ ಹೋಗ್ಲಿ, ಆಮೇಲೆ ಯೋಚನೆ ಮಾಡ್ತೇನೆ ಅಂತ ಸ್ವತಃ ಚಂದನ್ ಶೆಟ್ಟಿಗೆ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.